ಹಾಯ್ ಹಲೋ ನಮಸ್ಕಾರ. ಈ ಕುಡಿಲಿಕ್ಕೆ ಅಂತ ಬಾವಿ ನೀರು ಉಪಯೋಗಿಸಿದ ಮೇಲೆ ಮತ್ತು ಫಿಲ್ಟರ್ ನೀರಾಗಲಿ ಅಥವಾ ಪ್ಯೂರಿಫೈರ್ ನೀರಾಗಲಿ ಯಾವುದು ಅಷ್ಟು ರುಚಿ ಕಾಣೋದಿಲ್ಲ. ಹಾಗೆ ಅದು ಸೋರ್ಸ್ ಇದ್ದಾಗ ತೊಂದರೆ ಇಲ್ಲ ಬಾವಿ ನೀರು, ಹಾಗೆ ಬತ್ತಿ ಹೋದಾಗ ಮಾತ್ರ ಪ್ರಾಬ್ಲಮ್ ಆಗ್ತದೆ. ಈಗ ಅಂಥದ್ದೇ ಪ್ರಾಬ್ಲಮ್ ಈಗ ನಮ್ಮ ಮೂರ್ತಿಯ ಮನೆಯಲ್ಲಿ ಆಗಿದೆ. ಅಂದರೆ ಬಾವಿ ನೀರು ಬತ್ತಿ ಹೋಗಿದೆ ಮತ್ತು ಪಕ್ಕದಲ್ಲಿದ್ದ ಹೊಂಡ ನೀರು ಕೂಡ ಬತ್ತಿ ಹೋಗಿದೆ. ಹಾಗೆ ಅವರೀಗ ಅದನ್ನು ಮತ್ತೆ ಪುನಃ ನೀರು ಸಿಗ್ತದೆ ನೋಡಲಿಕ್ಕೆ ಈಗ ಹೂಳೆತ್ತೋರು ಬಂದಿದ್ದಾರೆ, ಮೆಷಿನಲ್ಲಿ ಹೂಳು ತೆಗಿತಾರೆ. ಆಮೇಲೆ ಅಡ್ಡಬೋರ್ ಅಂತ ಅದನ್ನು ನಾನೀಗ ನೋಡಿರ್ತೀರಿ ಕೆಲವರು, ನಾನು ಅದನ್ನೀಗ ನಿಮಗೆ ಅದನ್ನು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತೇನೆ. ನಾನೀಗ ಬಂದದಷ್ಟೇ, ಜನ್ರೇಟರ್ ಸ್ಟಾರ್ಟಲ್ಲಿ ಉಂಟು, ಏನೆಲ್ಲ ಆಗ್ತಾ ಉಂಟು ಗೊತ್ತಿಲ್ಲ. ಬರೀ ವಯರೆಲ್ಲ ಕಾಣ್ತಾ ಉಂಟು. ಇಲ್ಲಿಗ ವಯರ್, ಪೈಪು, ಸ್ಟ್ಯಾಂಡ್, ಆಮೇಲೆ ಇದು ಮೋಸ್ಟ್ಲಿ ಈ ಅಡ್ಡ ಬೋರಿಗಿರೋ ರಾಡ್ಗಳು ಅಡ್ಡ ನುಗ್ಗಿಸ್ಲಿಕ್ಕೆ ಅದಂದರೆ ಜಾಯಿಂಟ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ಅವ್ರದ್ದು ಯಾವುದೋ ಗೇರ್ ಬಾಕ್ಸ್ನ ಕಾಣ್ತಾ ಉಂಟು, ಅದೊಂದು ಉಂಟು. ಆಮೇಲೆ ಮೋಟರ್ ಕಾಣ್ತಾ ಉಂಟು, 2-3 ಮೋಟ್ರುಗಳುಂಟು, ಮರ ಅದು ಇದು ಸರಂಜಾಮುಗಳು ತುಂಬ ಉಂಟು. ಹಲೋ ಮೂರ್ತಿ, ಇದೀಗ ಹೂಳೆತ್ತಲಿಕ್ಕಿರುವ ಕೆರೆ ಹೊಂಡ ಎಲ್ಲ ನೀರು ಖಾಲಿಯಾಗಿ ಕೂತಿದೆ. ಹಾಗೆ ಈಗ ಆ ರೋಪ್ ಮೋಟ್ರ್ ಹತ್ರ ಇಳಿಸ್ತಾ ಇದ್ದಾರೆ. ಇದೀಗ ನಾನು ಕ್ವಿಕ್ಕಾಗಿ ಈಗ ನಿಮಗೆ ವಿಡಿಯೋ ತೋರಿಸಿದ್ದೇನೆ. ಇದು ತುಂಬ ದಿವಸ ಪ್ರೊಸೆಸ್, 2-3 ದಿವಸ ಆಯಿತು ಇಷ್ಟ ಆಗಲಿಕ್ಕೆ. ಈಗ ಕೆಲಸ ಆಗ್ತಾ ಉಂಟು. ಒಂದು 4-5 ಫೀಟ್ನಷ್ಟು ಡೆಪ್ತ್ ಆಯಿತು. ಮಣ್ಣಿನ ರಾಶಿ ಅಷ್ಟೇ ಆ ಕಡೆ ಬಿತ್ತು, ಆದರೂ ಏನು ಯೂಸ್ ಆಗಲಿಲ್ಲ. ನೀರು ಸಿಗೋ ಹೋಪ್ಸಲ್ಲೇ ಇದ್ದಾರೆ. ಹಾಗೆ ಮತ್ತೆ ಪುನಃ ಡೀಪ್ ಹೋಗ್ತಾರೆ ಕಾಣ್ತದೆ. ಈಗ ನೋಡಿ ಮಾಡರ್ನಾಗಿ ವರ್ಕರ್ಸ್ ಅಷ್ಟೇ ಮಾಡರ್ನ್ ಆಗಿದ್ದಾರೆ ನೋಡಿ. ಫ್ಯಾನ್ ಎಲ್ಲ ಫಿಟ್ ಮಾಡಿ ಸೆಕೆ ಎಲ್ಲ ಕಡಿಮೆ ಆಗಲಿಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದಾರೆ. ಅಂದರೆ ಕೆಳಗೆ ಇನ್ನು ಸೆಕೆ ಜಾಸ್ತಿ ಇರ್ತದೆ ಅಂತ ಅಂತ ಕೆಲಸ ಮುಂದೆ ಹೋಗ್ತಾ ಇದೆ. ಈಗ ಹೂಳಲ್ಲಿ ತೆಗೆದು ಕೆರೆ ಕ್ಲೀನ್ ಆಯಿತು. ಹಾಗೆ ಇನ್ನು ನೆಕ್ಸ್ಟ್ ಅಡ್ಡಬೋರಿನ ಮಷಿನರೀಸ್ ಎಲ್ಲ ಸೆಟ್ ಮಾಡ್ತಾರೆ. ಈಗ ರೆಡಿ ಮಾಡ್ತಾ ಇದ್ದಾರೆ. ಒಂದೊಂದೇ ಬ್ಯಾರೆಲ್ ಅದ್ರ ಕೆಳಗೆ ಹೋಗ್ತದೆ. ಅವರ ಮಷಿನರಿ ಎಲ್ಲ ಅದೇ ರೋಪ್ ಥ್ರೂ ಕೆಳಗೆ ಇಳಿಸ್ತಾರೆ. ಅಂದರೆ ಈಗ ಮಣ್ಣು ತೆಗೆಯುವ ರೋಪ್ ಸಿಸ್ಟಮಲ್ಲೇ ಕೆಳಗೆ ಈಗ ವೇಟ್ ಇದ್ದದೆಲ್ಲ ಕೆಳಗೆ ಇಳಿಸ್ತಾ ಇರ್ತಾರೆ. ಅಲ್ಲಿ ಕೆಳಗೆ ಕೊಂಡೋಗಿ ಅವ್ರೀಗ ನೋಡಿ ಮೋಟ್ರೆಲ್ಲ ಬಂತು, ಅದೀಗ ಎಲ್ಲ ಕೆಳಗೆ ಗುಂಡಿಗೆ ಇಳಿಸಿ ಅಲ್ಲಿ ಸೆಟ್ ಮಾಡಿ ಆಮೇಲೆ ಅಡ್ಡಬೋರಿಗೆ ಸ್ಟಾರ್ಟ್ ಮಾಡ್ತಾರೆ ವರ್ಕ್. ಈ ಮೆಷಿನರಿ ಎಲ್ಲ ಅನ್ಲೋಡ್ ಮಾಡಿದ ಜಾಗದಿಂದ ಎಲ್ಲ ಮ್ಯಾನ್ಯುವಲ್ ಆಗಿ ತರ್ತಾರೆ ಇವರು ಹೊತ್ತುಕೊಂಡು. ಅಂದರೆ ವೆಯ್ಟ್ ಇರ್ತದೆ, ಅದ್ರ ಇವರಿಗೆ ಅದೆಲ್ಲ ಅಭ್ಯಾಸ. ಹಾಗೆ ಇವರು ರಾಜಸ್ಥಾನ ಮೂಲದವರು, ಹಾರ್ಡ್ ವರ್ಕರ್ಸ್. ಮೊನ್ನೆ ಸಹ ಅಷ್ಟೇ ರಾತ್ರಿ 1 ಗಂಟೆ 2 ಗಂಟೆ ರಾತ್ರಿಗೆಲ್ಲ ಕೆಲಸ ಮಾಡ್ತಾಯಿದ್ರು. ಹಾಗಲ್ಲಂದರೆ ಬಿಸಿಲು ಜಾಸ್ತಿ ಇದ್ದದಕ್ಕೆ. ನೋಡಿ ಇದು ಸಹ ಸ್ಟ್ಯಾಂಡ್, ಇದನ್ನು ಸಹ ನೀಟಾಗಿ ಇದ್ರ ಕೆಳಗೆ ಇಳಿಸ್ತಾರೆ. ಮತ್ತು ತುಂಬ ರಿಸ್ಕ್ ಸಹ ಕೆಳಗಿದ್ದವರಿಗೆ. ಬೇಗ ಎಲ್ಲಾದರೂ ಕಟ್ಟಾಗಿ ರೋಪ್ ಏನಾದರೂ ಆ ಕಡೆ ಈ ಕಡೆ ಕೆಳಗಿದ್ದವರ ತಲೆ ಮೇಲೆ ಬೀಳ್ಬೋದು, ಕೇರ್ಫುಲ್ಲಾಗಿ ಇರ್ತಾರೆ. ಹಾರಿಜಾಂಟಲ್ ಬೋರ್ ಮಾಡಲಿಕ್ಕಿರುವ ಸ್ಟ್ಯಾಂಡ್ ಎಲ್ಲ ಫಿಟ್ ಮಾಡ್ತಾ ಇದ್ದಾರೆ. ಅದರ ಮೇಲೆ ಈಗ ಅವರು ಮೋಟ್ರು, ಅದರ ಗೇರ್ ಬಾಕ್ಸ್ ಎಲ್ಲ ಫಿಟ್ ಮಾಡಿ ರಾಡ್ ಥ್ರೂ ಅದು ಡ್ರಿಲ್ ಮಾಡ್ತಾರೆ. ಏನೆಲ್ಲ ಮಾಡ್ತಾರೆ ಅಂತ ನೋಡುವ.
ಡ್ರಿಲ್ಲಿಂಗ್ ವರ್ಕ್ ಸ್ಟಾರ್ಟ್ ಆಯಿತು. ಮ್ಯಾನ್ಯುವಲ್ ಆಗಿ ಅದನ್ನು ಮುಂದೆ ಮುಂದೆ ಕೊಂಡೋಗ್ತಾ ಇದ್ದಾರೆ. ಈಗ ತೂತು ಒಳಗೆ ಆಗ್ತಾ ಉಂಟು ಡ್ರಿಲ್ಲಿಂಗ್. ಈಗ ಮಣ್ಣು ತೂತಾಗಿ ಅದು ಬಿಟ್ಟುಂಟು ಒಳಗಡೆಯಲ್ಲಿ. ಅದೀಗ ನೋಡಿ, ಆ ನೀರು ಹೊರಗೆ ಬಂತು. ಆ್ಯಕ್ಚುಲಿ ನೀರು ಹೊರಗೆ ಬಂದದ್ದು ಈ ಡ್ರಿಲ್ಲರ್ ಥ್ರೂ ಒಳಗೆ ನೀರು ಕೊಡ್ತಾರೆ. ಅಂದರೆ ಒಳಗೆ ಡ್ರಿಲ್ ಆದ ಮಣ್ಣು ಹೊರಗೆ ಬರಲಿಕ್ಕೋಸ್ಕರ. ಅದೀಗ ಆ್ಯಕ್ಚುಲಿ ಮಣ್ಣಲ್ಲಿ ಸಿಕ್ಕಿದ ನೀರಲ್ಲ ಅದು. ಆ್ಯಕ್ಚುಲಿ ವರ್ಕ್ ನಿಂತ ಮೇಲೆ ಗೊತ್ತಾಗ್ತದಷ್ಟೇ ಎಷ್ಟು ನೀರು ಸಿಕ್ಕಿದೆ ಏನು ಅಂತ. ಹಾಗೆ ಬೋರ್ವೆಲ್ ಕೆಲಸ ಎಲ್ಲ ಮುಗೀತು. ಎಕ್ಸ್ಪೆಕ್ಟ್ ಮಾಡಿದ ನೀರು ತುಂಬ ಬರಲಿಲ್ಲ, ಅಂತೂ ಬೇಕಾದಷ್ಟು ಕುಡಿಲಿಕ್ಕಿರೋ ನೀರು ಸಿಕ್ಕಿದೆ. ಮತ್ತು ಅವರಿಗೆ ಕೃಷಿಗೆ ಬೇಕಾದ ಬೋರ್ವೆಲ್ ಬೇರೆಯೇ ಇದೆ, ಹಾಗೇನು ಪ್ರಾಬ್ಲಮ್ ಇಲ್ಲ, ಅವರು ಖುಷಿಯಲ್ಲಿದ್ದಾರೆ. ಅದ್ರ ಮೇಲೆ ಈಗ ಸ್ವಲ್ಪ ನೀರು ಹನಿ ಬೇಕಷ್ಟೇ, ಹನಿದ ಮೇಲೆ ಭಾರಿ ಕ್ರಿಸ್ಟಲ್ ಕ್ಲಿಯರ್ ನೀರು ಸಿಗ್ತದೆ. ಅದಾಯಿತು. ಅದ್ರ ಮೇಲೆ ನಾನು ಮೊನ್ನೆ ಒಂದು ವಸ್ತು ತೋರಿಸಿ ಹೇಳಿದೆ, ಅದೇನಂತ ಎಕ್ಸ್ಪ್ಲನೇಷನ್ ಕೊಡ್ತೇನೆ ಅಂತ, ಅದರ ಬಗ್ಗೆ ಈಗ ವಿವರಿಸ್ತೇನೆ. ನೋಡಿ, ಇದೇ ನಾನು ಲಾಸ್ಟ್ ಟೈಮ್ ಹೇಳಿದೆ ಇದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೇನೆ ಅಂತ. ಇದು ಒಂದು 30 ವರ್ಷ ಹಿಂದಿನ ಕತೆ. ಅಂದರೆ ಆ ಟೈಮಲ್ಲಿ ಬೋರ್ವೆಲ್ ಮಾಡಲಿಕ್ಕೆ ಈಗಿನ ಕಾಲದಾಗೆ ದೊಡ್ಡ ದೊಡ್ಡ ರಿಗ್ ಅಂಥದ್ದು ಯಾವುದು ಇಲ್ಲ ಇತ್ತು. ಆ ಟೈಮಲ್ಲಿ ಸ್ಲೋ ರಿಗ್ ಅಂತ ಒಂದು ಇತ್ತು. 5 HP diesel engine fit ಮಾಡಿ ಅದಕ್ಕೆ ಫುಲ್ ಸೆಟಪ್ ಅದು. ಅದರಲ್ಲಿ ಕಟರ್ ಪೈಪು, ಆಮೇಲೆ ಈ ಚಿಕ್ಕ ಚಿಕ್ಕ ಬಾಲ್ಸ್, ಈ ಬೇರಿಂಗ್ ಬಾಲ್ಸ್ ಎಲ್ಲ ಹಾಕಿ ಕಟ್ ಮಾಡ್ತಿದ್ದದ್ದು. ಅದರಲ್ಲಿ ಈ ಥರ ಬರ್ತಿದ್ದದ್ದು. ಅಂದರೆ ಇದು ಮೀಡಿಯಮ್ ಸೈಜು. ಕೆಲವು ಇನ್ನೊಂದು 3 ಫೀಟ್ 4 ಫೀಟ್ ಲಾಂಗ್ ಬರ್ತಾಯಿತ್ತು, ಕೆಲವು ಚಿಕ್ಕ ಚಿಕ್ಕ ಪೀಸ್ ಆಗ್ತಾಯಿತ್ತು. ಹಾಗೆ ಇದೊಂದು ಒಂದು ತಿಂಗಳು ಒಂದೂವರೆ ತಿಂಗಳು ನಡೀತಾ ಇತ್ತು, ಒಂದು 200 250 ಫೀಟ್ ಹೋಗಲಿಕ್ಕೆ. ತುಂಬ ಈಗಿನ ಹಾಗೆ ಜಾಸ್ತಿ ಫೀಟ್ ಡೆಪ್ತ್ ಹೋಗ್ತಿರ್ಲಿಲ್ಲ, ಅದಂದರೆ ಅದಕ್ಕೆ ಅಷ್ಟು ಪವರ್ ಇಲ್ಲ ಇತ್ತು. ಹಾಗೆ ಅದರ ಬಗ್ಗೆ ಇದೊಂದು ಸಣ್ಣ ಎಕ್ಸ್ಪ್ಲನೇಷನು. ಹಾಗೂ ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.